ಮಂಡ್ಯ ನಗರದ PES ಕಾಲೇಜಿನ ವಿವೇಕಾನಂದ ರಂಗಮಂದಿರದಲ್ಲಿ ಡಾ.ಬಿ.ಆರ್. ಅಂಬೇಡ್ಕರ್ ವಾರಿಯರ್ಸ್ ವತಿಯಿಂದ ಅಧ್ಯಕ್ಷರಾದ ಎಚ್. ಜಿ. ಗಂಗರಾಜುರವರ ನೇತೃತ್ವದಲ್ಲಿ 2023-24ನೇ ಸಾಲಿನಲ್ಲಿ SSLC ಪರೀಕ್ಷೆಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾದ ಮಂಡ್ಯ ಜಿಲ್ಲೆಯ ಎಸ್ಸಿ, ಎಸ್ಟಿ, ಒಬಿಸಿ ಮತ್ತು ವಿಕಲಚೇತನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮೈಸೂರಿನ ವಿಶ್ವ ಮೈತ್ರಿ ಬುದ್ಧ ವಿಹಾರದ ಪೂಜ್ಯ ಶ್ರೀ ಡಾಕ್ಟರ್ ಕಲ್ಯಾಣಸಿರಿ ಭಂತೇಜಿರವರು ವಹಿಸಿದರು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎಚ್.ಎಲ್. ನಾಗರಾಜುರವರು ಉದ್ಘಾಟಿಸಿದರು.
ರೂಪಿಸುವುದಕ್ಕಾಗಿ ಭಾರತೀಯರೆಲ್ಲರಿಗೂ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಅಭಿವ್ಯಕ್ತಿ, ಉಪಾಸನೆಯ ಸಮಾನ ಮತ್ತು ದೊರೆಯುವಂತೆ ಮಾಡಲು.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ವಾರಿಯರ್ಸ್ನ ಸಂಸ್ಥೆಗೆ, ಒಂದು ಸಂಘಟನೆಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ನಾನು ಬರಲಿಕ್ಕೆ ಪ್ರಮುಖ ಕಾರಣ ಸಂಸ್ಥೆಯ ಸಂಸ್ಥಾಪಕರಾದಂತಹ ಎಸ್.ಎಂ. ಮಂಜೂರವರು. ಬಂಧುಗಳೇ, ಶಿಕ್ಷಣದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಮುಖ್ಯ ಭಾಷಣಕಾರರು, ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ. ಮುಖ್ಯವಾಗಿ ಶಿಕ್ಷಣ ಅಂತಕ್ಕಂಥದ್ದು ಏನು ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ನಮ್ಮನ್ನ ಪರಿಪೂರ್ಣ ಮನುಷ್ಯರನ್ನಾಗಿ ಮಾನವೀಯ ಮೌಲ್ಯಗಳನ್ನು ತುಂಬುವಂತಹ ಹಾಗೆ ರೂಪಿಸ್ತಕ್ಕಂತಹ ವ್ಯವಸ್ಥೆಯನ್ನ ಅಥವಾ ಆ ಒಂದು ಅಧ್ಯಯನ ಕ್ಷೇತ್ರವನ್ನ ನಾವು ಶಿಕ್ಷಣ ಅಂತ ಹೇಳಿ ಕರೀಬಹುದು. ಹಾಗೆ ನೋಡಿದಾಗ ನಮ್ಮಲ್ಲಿ ಶಿಕ್ಷಣ ಅಂತಕ್ಕಂಥದ್ದು ಯಾವ ರೀತಿಯಾಗಿ ಬಂದಿದೆ ಅಥವಾ ಗಳಿಸಿದ್ದೇವೆ, ನಾವು ಗಳಿಸಿರುವಂತಹ ಶಿಕ್ಷಣದಿಂದ ನಾವು ಯಾವ ರೀತಿಯಾಗಿ ಸಾಮಾಜಿಕವಾಗಿ ಬದಲಾಗಿದ್ದೇವೆ ಅನ್ನೋದು ಪ್ರಶ್ನಾರ್ಥಕ ಚಿಹ್ನೆಯಾಗಿ ನಮ್ಮನ್ನು ಕಾಡುತ್ತೆ. ಒಂದು ಶಿಕ್ಷಣ ಅಂದಮೇಲೆ ನಮ್ಮ ಪರಿಪೂರ್ಣ ಮಾನವರಾಗಿದ್ದೀವ, ನಾವು ನಾಗರಿಕರಾಗಿದ್ದೀವ? ಒಬ್ಬ ವ್ಯಕ್ತಿ ಇನ್ನೊಬ್ಬರನ್ನ ಮೇಲು ಕೀಳು ಭಾವನೆಯಿಂದ ನೋಡ್ತಾ ಇದ್ದಾನೆ ಅಂದ್ರೆ ಆತ ಶಿಕ್ಷಕನಾಗಿದ್ರೂ ಕೂಡ ಶಿಕ್ಷಿತನಾಗಿ ನಾವು ಗುರುತಿಸ್ಲಿಕ್ಕಾಗಲ್ಲ. ಅಂದ್ರೆ ಶಿಕ್ಷಣ ಅಂತಕ್ಕಂಥದ್ದು ಜಾತ್ಯತೀತ ಮಾನವೀಯ ಸಂಬಂಧವನ್ನು ಬೆಳೆಸ್ತಕ್ಕಂಥ ಒಂದು ಬಹುದೊಡ್ಡ ವೇದಿಕೆ ಆಗಬೇಕು. ಶಿಕ್ಷಣ ನಮ್ಮ ನಿಮ್ಮನ್ನ ಅಂದ್ರೆ ಕಿತ್ತೋದಂಥ ಸಂಬಂಧಗಳನ್ನ ಬೆಸೆಯುವಂತಹ ಮಾನವೀಯ ಸಂಬಂಧದ ಬೆಸಿಗೆ ಆಗದೆ ಹೋದ್ರೆ ಜಾತೀಯತೆ ನಾಶ ಆಗುವುದಿಲ್ಲ. ಶಿಕ್ಷಣ ಕ್ಷೇತ್ರಕ್ಕೆ ಯಾಕೆ ಅಷ್ಟು ಮಹತ್ವವನ್ನ ಗಣ್ಯಾತಿ ಗಣ್ಯರು, ಸಾಧಕರು, ಚಿಂತಕರು, ವಿಶ್ವಜ್ಞಾನಿಗಳು ಕೊಟ್ಟಿದ್ದಾರೆ ಅಂದ್ರೆ ಶಿಕ್ಷಣದಿಂದ ಒಂದು ಅದ್ಭುತವಾದಂತಹ ಅಪೂರ್ವವಾದಂತಹ ಕ್ರಾಂತಿಯನ್ನ ಸಾಮಾಜಿಕವಾಗಿ ಸಾಮಾಜಿಕ ಎಲ್ಲ ಕ್ಷೇತ್ರಗಳಲ್ಲೂ ಮಾಡಬಹುದು ಅಂತ ಹೇಳಿ. ನೀವು ಶಿಕ್ಷಿತರಾಗಿದ್ದೀರಿ, ಆದರೆ ಜಾತಿವಾದಿಗಳಾಗಬೇಡಿ. ಶಿಕ್ಷಣ ಜಾತೀಯತೆಯನ್ನ ನಾಶ ಮಾಡಬೇಕು, ಲಿಂಗ ತಾರತಮ್ಯವನ್ನ ನಾಶ ಮಾಡಬೇಕು, ದೇಶದಲ್ಲಿರ್ತಕ್ಕಂತಹ ಬಡತನವನ್ನು ಕೂಡ ನಾಶ ಮಾಡಬೇಕು, ನಿರುದ್ಯೋಗವನ್ನು ಕೂಡ ನಾಶ ಮಾಡಬೇಕು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.